ಹಾಯ್, ನಮಸ್ತೆ ಎಲ್ರಿಗೂ. ಇವತ್ತೊಂದು ಪುಟ್ಟ ಎಕ್ಸಸೈಸನ್ನು ಹೇಳ್ತಾ ಇದ್ದೇನೆ. ಇದು ಕಾಲು ನೋವು, ಎಂಥದೇ ನಿಮಗೆ ಕಾಲು ನೋವು ಇದ್ದರೂ ಸಹ ಇದೊಂದು ಎಕ್ಸಸೈಸ್ ನೀವು ಮಾಡಿಕೊಂಡ್ರೆ, ವ್ಯಾಯಾಮ ಮಾಡಿದರೆ ಕಾಲು ನೋವು ಬೇಗ ಗುಣ ಆಗ್ತದೆ. ಅಂದರೆ ಗಂಟು ನೋವು ಇರಲಿ ಅಥವಾ ಪಾದ ನೋವು ಇರಲಿ, ಬೆರಳು ನೋವು ಇದ್ದರೂ ಸಹ ತುಂಬ ಕಮ್ಮಿ ಆಗ್ತದೆ. ಮತ್ತು ನೀವು ಹೊರಗಡೆಯಿಂದ ಏನು ತರುವ ಅಗತ್ಯ ಇಲ್ಲ, ಮನೆಯಲ್ಲಿರುವಂಥದ್ದೇ ವಸ್ತುಗಳನ್ನು ಬಳಸ್ಕೊಂಡು ನಾವು ಕಾಲು ನೋವನ್ನು ಕಮ್ಮಿ ಮಾಡ್ಕೊಳ್ಬೋದು. ವಿಡಿಯೋ ಫುಲ್ ನೋಡಿ. ನೀವಿಲ್ಲಿ ಖಾಲಿ ಬಾಟ್ಲಿದ್ದರೂ ಸಹ ಅದನ್ನು ಬಿಸಾಡಲಿಕ್ಕೆ ಹೋಗಬೇಡಿ. ಆ ಬಾಟ್ಲಿಂದಲೇ ನಾವು ಎಕ್ಸಸೈಸನ್ನು ಮಾಡ್ಕೊಳ್ಬೋದು. ಫಸ್ಟಿಗೆ ನೀವು ಇಲ್ಲಿ ನೀರನ್ನು ಬಾಟ್ಲು, ಅಂದರೆ ಖಾಲಿ ಬಾಟ್ಲಿದ್ದರೆ ನೀರನ್ನು ಫುಲ್ ಮಾಡ್ಕೊಳ್ಳಿ. ನಾನಿಲ್ಲಿ ನಾರ್ಮಲ್ ನೀರನ್ನು ತೊಗೊಂಡು ನಿಮಗೆ ತೋರಿಸ್ತಾ ಇದ್ದೇನೆ. ಇದನ್ನು ನೀವು ಫ್ರೀಝರ್ಲಿ ಇಡಬೇಕು. ನೀರು ಗಟ್ಟಿ ಆಗ್ತದಲ್ಲ, ಐಸ್ ಆಗಬೇಕು, ಅಂದರೆ ಬಾಟ್ಲು ಸ್ವಲ್ಪ ಗಟ್ಟಿಯಾಗಿರಬೇಕು, ಆಗಲೇ ನಮಗೆ ಎಕ್ಸಸೈಸ್ ಮಾಡಲಿಕ್ಕೆ ಆಗ್ತದೆ. ನಾನಿಲ್ಲಿ ಸಾಕ್ಸ್ ಹಾಕಿ ನಿಮಗೆ ಮಾಡಿ ತೋರಿಸ್ತಾ ಇದ್ದೇನೆ. ಒಬ್ಬರಿಗೆ ತುಂಬ ಕೋಲ್ಡ್ ಇದ್ದರೆ ಸಹ ಆಗೋದಿಲ್ಲ, ಅಂದರೆ ಸೆನ್ಸಿಟಿವ್ ಸ್ಕಿನ್ ಅವರಿಗೆ ತುಂಬ ಪ್ರಾಬ್ಲಮ್ ಆಗ್ತದೆ. ಹಾಗಾಗಿ ನಾನು ನಿಮಗೆ ಸಾಕ್ಸ್ ಹಾಕಿ ಮಾಡಿ ತೋರಿಸ್ತಾ ಇದ್ದೇನೆ. ನಿಮ್ಗೆ ಏನು ಪ್ರಾಬ್ಲಮ್ ಇಲ್ಲ ಅಂತೇಳಿ ನೀವು ಖಾಲಿ ಕಾಲಲ್ಲಿಯೇ ನೀವು ಮಾಡ್ಕೊಳ್ಬೋದು. ಇದು ನೋಡಿ, ನೀರೀಗ ಅಂತ ಹೇಳಿದರೆ ನಾನು ಕೋಲ್ಡ್ ನೀರು ತೊಗೊಳ್ಳಿಲ್ಲಲ್ಲ, ಐಸ್ ನೀರು ತೊಗೊಳ್ಳಿಲ್ಲ, ಅಂದರೆ ಗಟ್ಟಿಯಾಗಿರುವಂಥದ್ದು ಬೇಕು, ಬಾಟ್ಲ್ ಗಟ್ಟಿ ಇರಬೇಕು. ಇದು ಸ್ವಲ್ಪ ಸ್ಮೂತಾಗಿರ್ತದಲ್ಲ, ಹಾಗಾಗಿ ಮಾಡಲಿಕ್ಕೆ ಅಷ್ಟು ಇದಾಗೋದಿಲ್ಲ. ಐಸ್ ಆಗಿರೋ ಬಾಟ್ಲ್ ತೊಗೊಂಡ್ರೆ ಎಕ್ಸಸೈಸ್ ಮಾಡಲಿಕ್ಕೆ ತುಂಬ ಒಳ್ಳೆಯದಾಗ್ತದೆ. ನೀವು ಒಂದು ಸ್ವಲ್ಪ ಅಂದರೆ ಬ್ರೀತ್ ಇದುಂಟಲ್ಲ, ಉಸಿರಾಟ ಸ್ವಲ್ಪ ಒಳ್ಳೆ ರೀತಿಯಲ್ಲಿ ಮಾಡ್ಕೊಳ್ಳಿ. ಹಾಗೆ ಇದನ್ನು ಒಂದೊಂದು ಕಾಲಲ್ಲಿ ಒಂದೊಂದು ಎರಡೆರಡು ನಿಮಿಷ ಮಾಡ್ಕೊಳ್ಳಿ ನೀವು. ನಾನು ಮತ್ತೊಮ್ಮೆ ಹೇಳ್ತೇನೆ, ನೀವು ಇದನ್ನು ಫ್ರೀಝರ್ಲಿ ಇಡಿ, ನೀರು ತುಂಬಿ, ಆಗಲೇ ನಿಮಗೆ ಮಾಡಲಿ ಇದು ಅಂದರೆ ಎಕ್ಸಸೈಸ್ ಮಾಡಲಿಕ್ಕೆ ತುಂಬ ಒಳ್ಳೆಯದಾಗ್ತದೆ. ಒಂದೊಂದು ಕಾಲು ಮಾಡಿದ ನಂತರ ಎರಡೂ ಕಾಲಿಟ್ಟು ನೀವು ಈ ಥರ ಒಂದು ಎಕ್ಸಸೈಸ್ ಮಾಡ್ಕೊಳ್ಳಿ. ನಮಗೆ ಅಂದರೆ ಇದು ಬ್ಲಡ್ ಸರ್ಕ್ಯುಲೇಷನ್ನು ಅದೆಲ್ಲ ಕರೆಕ್ಟಾಗಿ ಆಗ್ತದೆ ಈ ಥರ ಒಂದು ಎಕ್ಸಸೈಸ್ ಮಾಡೋದ್ರಿಂದ. ಅಂದರೆ ಇದು ನಾರ್ಮಲಾಗಿ ಯಾರು ಸಹ ಮಾಡೋದಿಲ್ಲ ಈ ಥರದ್ದೆಲ್ಲ. ಅಂದರೆ ಐಸ್ ವಾಟ್ರೆಲ್ಲ ಇಟ್ಕೊಂಡ್ರೆ ಕಾಲು ನೋವು ಜಾಸ್ತಿ ಆಗ್ತದೇನೋ ಅಂದ್ಕೊಳ್ತಾರೆ. ಅದಕ್ಕೆ ನಾನು ಹೇಳಿದ್ದು, ನಿಮಗೆ ಏನಾದರೂ ಸೆನ್ಸಿಟಿವ್ ಸ್ಕಿನ್ ಆದರೆ ನೀವು ಸಾಕ್ಸ್ ಹಾಕ್ಕೊಂಡು ಮಾಡಿ. ಇನ್ನು ನೆಕ್ಸ್ಟ್ ಬಂದು ನೋಡಿ, ಈ ಥರ ಬಾಲ್ ಎಲ್ಲರ ಮನೇಲಿ ಸಹ ಮಕ್ಕಳಿದ್ದರೆ ಈ ಥರ ಬಾಲ್ ಇದ್ದೇ ಇರ್ತದೆ, ಸ್ವಲ್ಪ ಹಾರ್ಡ್ ಇರ್ತದಲ್ಲ, ಇದು ಸಹ ತುಂಬ ಒಳ್ಳೆಯದಾಗ್ತದೆ. ನಿಮಗೆ ಐಸ್ ವಾಟರ್ ಬೇಡ ಅಂತೇಳಿದರೆ ಈ ಥರ ಬಾಲು ಸ್ವಲ್ಪ ದೊಡ್ಡದೇ ತೊಗೊಳ್ಳಿ ನೀವು ಬೇಕಂತೇಳಿದರೆ. ಆ ಎಕ್ಸಸೈಸ್ ಮಾಡಿದ್ರೆ ನೋಡಿ, ಈ ಥರ ಒಂದು ಎಡ್ಜಲ್ಲೆಲ್ಲ ನಮಗೆ ನೋವು ಇರ್ತದೆ ನೋಡಿ ಒಮ್ಮೊಮ್ಮೆ, ಅದೆಲ್ಲ ಕಮ್ಮಿ ಆಗ್ತದೆ. ಮತ್ತು ಬೆರಳು ಸಂದಿಯಲ್ಲೆಲ್ಲ ನೋವು ಇದ್ದರೂ ಸಹ ಕಮ್ಮಿ ಆಗ್ತದೆ. ಅಂದರೆ ಅದು ಸಣ್ಣದು ಬಾಲಲ್ಲ, ನಮಗೆ ಈ ಬೆರಳ ಕೆಳಗಡೆ ಎಲ್ಲ ನಾವು ಅದನ್ನು ಪ್ರೆಸ್ ಮಾಡ್ತಾ ಮಾಡ್ತಾ ಎಕ್ಸಸೈಸ್ ಮಾಡ್ಕೊಳ್ಬೋದು. ಈಗ ಮಿಡ್ಲಲ್ಲಿ ಇರ್ತದೆ ನೋಡಿ, ಮಿಡ್ಲು ಅಲ್ಲಿ ಸಹ ಅಲ್ಲಿ ಮಾತ್ರ ಒಂದು ನಿಮಿಷ ನಾವು ಎಕ್ಸಸೈಸ್ ಈ ಥರ ರೋಲಲ್ಲಿ ಮಾಡ್ಕೊಳ್ಬೇಕಾಗ್ತದೆ. ಎಂಥದೇ ನೋವಿದ್ರೂ ಸಹ ಕಮ್ಮಿ ಆಗ್ತದೆ. ಖಂಡಿತ ಟ್ರೈ ಮಾಡಿ ನೋಡಿ. ಯಾರು ಬೇಕಾದರೂ ಇದನ್ನು ಮಾಡ್ಕೊಳ್ಬೋದು. ಅಂದರೆ ತುಂಬ ವಾಕಿಂಗ್ ಮಾಡಲಿಕ್ಕೆ ಆಗೋದಿಲ್ಲ, ಮತ್ತು ತುಂಬ ಎಕ್ಸಸೈಸ್ ಮಾಡಲಿಕ್ಕೆ ಆಗೋದಿಲ್ಲ ನಿಂತು ಹಾಗೆಲ್ಲ ಇರುವಾಗ ಈ ಥರ ಒಂದು ಚೇರಲ್ಲಿ ಕೂತು ಅಥವಾ ಬೆಡ್ ಮೇಲೇ ಕೂತು ಈ ಥರ ಎಕ್ಸಸೈಸ್ ಮಾಡ್ಕೊಳ್ಬೋದು. ಏಜ್ ಆದವರಿಗೆ ಸಹ ತುಂಬ ಕಷ್ಟ ಆಗ್ತದೆ, ಒಮ್ಮೊಮ್ಮೆ ಸ್ಟೆಪ್ ಇಳಿದು ಹತ್ತಿ ಮಾಡುವಾಗ ಕಷ್ಟ ಆಗ್ತದಲ್ಲ. ಆಗ ಇದೊಂದು ಸಿಂಪಲ್ ಆಗಿರುವಂಥ ಎಕ್ಸಸೈಸ್ ಅವರಿಗೆ ಹೇಳಿಕೊಟ್ಟರೆ ಖಂಡಿತವಾಗ್ಲೂ ಮಾಡ್ತಾರೆ. ನೀವು ಸಹ ಟ್ರೈ ಮಾಡಿ ನೋಡಿ ಯಾರಿಗಾದರೂ ಎಕ್ಸಸೈಸ್ ಮಾಡಲಿಕ್ಕೆ, ಅಥವಾ ಈ ಚಳಿಗಾಲದಲ್ಲಿ ವಾಕಿಂಗಿಗೆ ಸಹ ಹೋಗ್ಲಿಕ್ಕೆ ಆಗೋದಿಲ್ಲ, ಒಮ್ಮೊಮ್ಮೆ ಹೆಲ್ತ್ ಅಪ್ಸೆಟ್ ಆಗ್ತದೆ. ಆಗ ಮನೆಯಲ್ಲಿ ಇದನ್ನೆಲ್ಲ ಹೇಗೂ ಇದ್ದೇ ಇರ್ತದಲ್ಲ, ನಾವು ಈಸಿಯಾಗಿ ಮಾಡ್ಕೊಳ್ಬೋದು ನೋಡಿ. ನಿಜವಾಗ್ಲೂ ನಾನು ಹೇಳ್ತೇನೆ, ಈ ಬಾಲಲ್ಲಿ ನಾವು ಈಗ ಈ ಕಾಲಲ್ಲಿ ಪ್ರೆಸ್ ಮಾಡಿ ನಾವು ಮಾಡ್ತೇವಲ್ವ, ಆ ಬೆರಳತ್ರ ಎಲ್ಲ ಎಷ್ಟು ಒಂದು ಹಾಯಿ ಆಗ್ತದೆ ಅಂತೇಳಿದರೆ ಖುಷಿ ಆಗ್ತದೆ ಅದು ಎಕ್ಸಸೈಸ್ ಮಾಡುವಾಗ. ಇದು ಬಾಲು ಆಚೆ ಈಚೆ ಹೋಗ್ತಾ ಅಂದರೆ ಫ್ಯಾನ್ ಸ್ವಲ್ಪ ಜೋರಾಗಿ ತಿರುಗ್ತಾ ಇತ್ತು, ಹಾಗಾಗಿ ಲೈಟ್ ವೇಟ್ ಅಲ್ವಾ ಅದು, ಸ್ವಲ್ಪ ಇದಕ್ಕಿಂತ ಒಂಚೂರು ದೊಡ್ಡ ಬಾಲ್ ಇದ್ರೂ ಸಹ ಒಳ್ಳೆಯದಾಗ್ತದೆ. ಈ ಬಾಲನ್ನು ಯೂಸ್ ಮಾಡಬೇಡಿ, ಯಾಕಂದರೆ ಇದು ಸ್ಮೂತ್ ಬಾಲು, ಇದು ನಾವು ಪ್ರೆಸ್ ಮಾಡುವಾಗ ಸ್ಮೂತ್ ಅಲ್ಲ, ಅಷ್ಟು ಒಳ್ಳೆಯದಾಗೋದಿಲ್ಲ. ಹಾರ್ಡ್ ಬಾಲ್ ಇದ್ದರೆ ತುಂಬ ಒಳ್ಳೆಯದು. ಈ ಸ್ಮೂತ್ ಬಾಲ್ ಸಹ ಯೂಸ್ ಮಾಡಲಿಕ್ಕೆ ಇದಾಗ್ತದೆ. ನೋಡಿ, ಇದು ಸ್ಮೂತ್ ಬಾಲು ಅಂದರೆ ನಮಗೆ ತುಂಬ ಸಿಟ್ಟು ಬಂದಾಗ ಇದನ್ನು ಒಂದು 10 ಕೌಂಟ್ ಮಾಡಿ ಪ್ರೆಸ್ ಮಾಡಿ ಸ್ವಲ್ಪ ಸಿಟ್ಟು ಕಮ್ಮಿ ಆಗ್ತದೆ. ಆಮೇಲೆ ಎಕ್ಸಸೈಸಿಗೆ ಈ ಥರ ಹಾರ್ಡ್ ಬಾಲನ್ನು ಯೂಸ್ ಮಾಡಿ. ಅದು ಎಕ್ಸಸೈಸ್ ಆದ ನಂತರ ನೋಡಿ, ಈ ಥರ ಒಂದು ಕೈಯಲ್ಲಿ ನಾವು ಈ ಥರ ಒಂದು ಇದು ಮಾಡ್ಕೊಳ್ಬೇಕು. ನಂತರ ಬಂದು ಟವಲ್ ಇದು ಎಕ್ಸಸೈಸ್ ನೋಡಿ. ಈಗ ಟವಲ್ ಎಲ್ಲರ ಮನೇಲಿ ಸಹ ಇರ್ತದಲ್ವ ನೋಡಿ, ಈ ಥರ ಟವಲನ್ನು ಫೋಲ್ಡ್ ಮಾಡಿ ಇಟ್ಕೊಂಡು ಕಾಲನ್ನು ಹೀಗಿಟ್ಟು ನಾವು ಆ ಮೇಲ್ಗಡೆಯಿಂದ ಕೈಯಲ್ಲಿ ಹಿಡಿದು ಎಳಿಬೇಕು. ತುಂಬ ಒಂದು ಹಾಯಿ ಆಗ್ತದೆ ನಮಗಂದರೆ. ಈಗ ಮಸಲ್ಸ್ ಎಲ್ಲ ನೋವು ಇರ್ತದೆ ನೋಡಿ, ಮಸಲ್ಸಿಂದ ಈ ತೊಡೆ ತನಕ ಈ ನರದೆಲ್ಲ ಒಂಥರ ಸೆಳ್ತಾ ಇರ್ತದೆ ನೋಡಿ. ಈ ಥರ ಟವಲಿಂದ ಎಕ್ಸಸೈಸ್ ಮಾಡಿದರೆ ಅದೂ ನೋವು ಸಹ ಕಮ್ಮಿ ಆಗ್ತದೆ. ಇದು ಎಷ್ಟು ಜನರಿಗೆ ಗೊತ್ತುಂಟೋ ಗೊತ್ತಿಲ್ವೋ ನನಗೆ ಗೊತ್ತಿಲ್ಲ, ಆದರೆ ನಾನು ಮಾಡುವಂಥದ್ದು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೇನೆ. ಯಾಕಂದ್ರೆ ನನಗೆ ಇದೆಲ್ಲ ಮಾಡಿದ ನಂತರ ಸ್ವಲ್ಪ ಕಾಲು ನೋವೆಲ್ಲ ಕಮ್ಮಿ ಆಗಿದೆ. ಹಾಗೆ ಇದಕ್ಕಿಂತ ಮೊದಲು ಸಹ ನಾನು ಒಂದು ಸ್ವಲ್ಪ ಪ್ರಾಡಕ್ಟ್ ಎಲ್ಲ ತೊಗೊಂಡಿದ್ದೆ ಫ್ಲಿಪ್ಕಾರ್ಟ್, ಅದನ್ನು ಸಹ ನಿಮ್ಮ ಜೊತೆ ಶೇರ್ ಅದನ್ನು ಸಹ ನೀವು ಬೇಕಾದರೆ ನೀವು ಪರ್ಚೇಸ್ ಮಾಡ್ಬೋದು. ಅದರಲ್ಲಿ ಸಹ ಸ್ವಲ್ಪ ಕಾಲು ನೋವೆಲ್ಲ ಕಮ್ಮಿ ಆಗ್ತದೆ. ಯಾವುದು ಬೇಡ ಅಂತ ನಾನು ಅದಕ್ಕೆ ಹೇಳಿದ್ದು, ಈಗ ಬೆಡ್ಡಿಂದ ಇಳಿಯುವುದೇ ಬೇಡ ಅಂತ. ಒಬ್ಬರು ಏಜ್ ಆದವರಿಗೆಲ್ಲ ಪಾಪ ಸ್ವಲ್ಪ ಇದಾಗ್ತದಲ್ಲ, ಅವರಿಗೆಲ್ಲ ನಾವು ಈಸಿಯಾದಂಥ ಈ ಮೆಥಡಲ್ಲಿ ನಾವು ಅವರಿಗೆ ಎಕ್ಸಸೈಸ್ ಮಾಡಿಸ್ಬೋದು. ನೋಡಿದ್ರಲ್ಲ ನೋಡಿ, ಈ ಥರ ಒಂದು ಮಾಡುವಾಗ ಅದು ಕಾಲು ಎಳೆದ ಹಾಗೆ ಆಗ್ತದಲ್ಲ ನಮಗೆ. ಈ ಕಾಲು ಅಡಿಯಲ್ಲಿ ಅಂತೇಳಿದರೆ ಇದು ಮಸಲ್ಸ್ ಉಂಟಲ್ಲ, ಮಾಂಸಖಂಡ, ಅದೊಂಥರ ಎಳೆದ ಹಾಗೆ ಆಗ್ತದೆ ನೋಡಿ. ನಾನು ಇನ್ನೊಂದು ಕಾಲಲ್ಲಿ ಸಹ ಮಾಡಿ ತೋರಿಸ್ತಾ ಇದ್ದೇನೆ, ಗೊತ್ತಾಗ್ತದಲ್ಲ. ಅಲ್ಲಿ ಮೇಲ್ಗಡೆಯಿಂದ ಬೆರಳೆಲ್ಲ ನೋಡಿ ಬೆಂಡಾಗಿದೆ. ಅಂದರೆ ಸ್ವಲ್ಪ ಟೈಟಾಗಿ ಎಳಿಬೇಕು, ಆಗಲೇ ನಮಗೆ ಒಂಥರ ಅದು ಹೇಗೆ ಹೇಳೋದು ನಿಮಗೆ, ಅದು ಮಾಡಿದಾಗಲೇ ನಿಮಗೆ ಗೊತ್ತಾಗ್ತದೆ, ತುಂಬ ಒಳ್ಳೆಯದಾಗ್ತದೆ ನೋಡಿ. ಸ್ವಲ್ಪ ರಿಲ್ಯಾಕ್ಸ್ ಆಗ್ತದೆ. ನಂತರ ಬಂದು ಒಂದು ಸಣ್ಣ ಟವಲ್ ತೊಗೊಳ್ಳಿ, ಸಣ್ಣ ಟವಲ್ ತೊಗೊಂಡು ನೆಲದ ಮೇಲೆ ಈ ಥರ ಹಾಕ್ಕೊಳ್ಳಿ. ಈ ಬೆರಳಲ್ಲಿ ನಾವು ಈಗ ಎಕ್ಸಸೈಸ್ ಮಾಡ್ಕೊಳ್ಳುವಂಥದ್ದು ಇದು. ಅಂದರೆ ಕಾಲು ಬೆರಳಲ್ಲಿ ಸ್ವಲ್ಪ ಏನಾದರೂ ನೋವೆಲ್ಲ ಇದ್ದರೆ ಅದರಲ್ಲಿ ಸ್ವಲ್ಪ ಎಕ್ಸಸೈಸ್ ಮಾಡ್ಕೊಳ್ಬೋದು ಈ ಥರ. ಇದು ಮಾಡುವಾಗ.
ನಿಮಗೆ ಸ್ವಲ್ಪ ಅಂದರೆ ಬೆರಳೆಲ್ಲ ಉಂಟಲ್ಲ, ಸ್ವಲ್ಪ ನೋವು ಬರ್ಬೋದು ಈ ಸೈಡೆಲ್ಲ. ಆದರೂ ಸಹ ಪ್ರಾಕ್ಟೀಸ್ ಮಾಡಿ ಮಾಡಿ ಅದು ಸ್ವಲ್ಪ ನಿಮಗೆ ಈಸಿ ಆಗ್ತದೆ. ನೋಡಿ, ಈ ಥರ ಎಲ್ಲ ಒಳಗಡೆ ಎಳ್ಕೊಳ್ಬೇಕು, ಎಳೆದು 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 ಮತ್ತೆ ಹಾಗೆಯೇ ಬಿಡಿಸ್ಕೊಳ್ತಾ ಹೋಗಬೇಕು, ಬೆರಳಿಂದನೇ ಅದನ್ನು ಬಿಡಿಸ್ಕೊಳ್ಬೇಕು. ಇದೊಂದು ದಿನಕ್ಕೆ ಒಂದು ಬೆಳಿಗ್ಗೆ ಒಂದು 5 ಸಲ, ಸಂಜೆ ಒಂದು 5 ಸಲ, ಆ ಥರ ಎಲ್ಲ ಮಾಡ್ಕೊಳ್ಬೋದು ನೀವು. ವಾಕಿಗೆ ಹೋಗದೇ ಇದ್ದವರಿಗೆ ನಾನು ಹೇಳೋದು, ವಾಕಿಗೆ ಹೋಗುವವರಿಗಾದರೆ ಬೇಡ ಇದೆಲ್ಲ ಮಾಡೋದು. ಒಂದು ವೇಳೆ ಆಗೋದೇ ಇಲ್ಲ ವಾಕಿಗೆ ಹೋಗ್ಲಿಕ್ಕೆ ಅಂತ ಹೇಳುವಾಗ ಇದನ್ನೆಲ್ಲ ಮನೆಯಲ್ಲಿ ಮಾಡ್ಕೊಳ್ಬೋದು. ಎರಡು ಕಾಲ ಆದಮೇಲೆ ಇದು ಒಂದೊಂದೇ ಕಾಲಲ್ಲಿ ಮಾಡ್ಕೊಳ್ತಾ ಹೋಗಿ. ಇದು ಸಹ ಒಂದು ಕಾಲಲ್ಲಿ ಮಾಡುವಾಗ ಸ್ವಲ್ಪ ಕಷ್ಟ ಅನಿಸ್ಬೋದು ನಿಮಗೆ, ಮತ್ತೆ ಪ್ರಾಕ್ಟೀಸ್ ಆದಾಗ ಈಸಿ ಆಗ್ತದೆ. ಖಂಡಿತ ಟ್ರೈ ಮಾಡಿ. ಒಂದೊಂದೇ ಕಾಲಲ್ಲಿ ಈ ಥರ ಮಾಡ್ತಾ ಮಾಡ್ತಾ ಮತ್ತೆ ಹಾಗೆಯೇ ಅದನ್ನು ಬಿಡಿಸ್ತಾ ಹೋಗಬೇಕು, ಅದೇ ಕಾಲಲ್ಲಿ ಬೆರಳಿಂದ ಬಿಡಿಸ್ತಾ ಹೋಗಬೇಕು. ತುಂಬ ಒಂದು ನಿಮಗೇನೆ ಗೊತ್ತಾಗ್ತದೆ ರಿಕವರಿ ಆಗೋದು ಕಾಲು ಇದು ನೋವೆಲ್ಲ. ಅದಾದ ನಂತರ ಸ್ವಲ್ಪ ಈ ಥರ ಒಂದು ಎಕ್ಸಸೈಸ್ ಮಾಡ್ಕೊಳ್ಳಿ, ಒಂದು 5 ಸಲ ಮಾಡಿಕೊಂಡ್ರೆ ಸಾಕು. ಅಂದರೆ ಎಲ್ಲ ಒಂದು ಇದು ಟೈಟ್ ಆಗಿದ್ರೂ ಸಹ ಕಮ್ಮಿ ಆಗ್ತದೆ. ಇನ್ನೊಂದು ಬಂದು ನೋಡು, ಇದು ಎಲ್ಲರ ಮನೇಲಿ ಸಹ ಉಂಟಲ್ಲ ಲಟ್ಟಣಿಗೆ. ನೀವು ಯೂಸ್ ಮಾಡದೇ ಇರುವಂಥದ್ದು ಲಟ್ಟಣಿಗೆ ಇದ್ದರೆ ಇದರಲ್ಲಿ ಸಹ ನೀವು ಆರಾಮಲ್ಲಿ ಮಾಡ್ಕೊಳ್ಬೋದು ಎಕ್ಸಸೈಸ್. ಕಾಲಿದು ನೋವು ಅಂದರೆ ನಾವು ನಮ್ಮದು ಈಗ ನರ ನಾಡಿಗಳೆಲ್ಲ ಒಂದು ಕೈ ಹಸ್ತದಲ್ಲಿ ಇಲ್ಲ ಪಾದದಲ್ಲಿ ಇರ್ತದೆ ಅಂತ ಹೇಳ್ತಾರೆ. ಹಾಗಾಗಿ ಈಗ ಪಾದದಲ್ಲಿ ಮಾಡಿದ್ದನ್ನು ನಮಗೆ ಇಡೀ ಬಾಡಿಗೆ ಒಂದು ಎಕ್ಸಸೈಸ್ ಸಿಕ್ಕಿದಾಗೆ ಆಗ್ತದೆ ನೋಡಿ. ಈ ಥರ ರೋಲಲ್ಲಿ ಇಟ್ಕೊಂಡು ನೀವು ಈ ಥರ ಕಾಲನ್ನು ಅದರ ಮೇಲೆ ರೋಲ್ ಮಾಡ್ಕೊಳ್ಬೇಕು. ಅಂದರೆ ಇದು ಸ್ವಲ್ಪ ಸಪೂರ ಉಂಟು ಲಟ್ಟಣಿಗೆ, ಸ್ವಲ್ಪ ದಪ್ಪ ಲಟ್ಟಣಿಗೆ ಇರ್ತದಲ್ಲ, ಅದರಲ್ಲಿ ಇನ್ನೂ ಸಹ ಒಳ್ಳೆಯದಾಗ್ತದೆ ಮಾಡಲಿಕ್ಕೆ. ಅಂದರೆ ಸ್ವಲ್ಪ ಕಚಗುಳಿ ಆದಾಗೆ ಆಗ್ತದೆ, ಮತ್ತು ಹಾಯ್ ಆಗ್ತದೆ. ಅದು ಬೆರಳಿಂದ ಇಲ್ಲಿ ಇದ್ರ ತನಕ ನಾವು ಇದು ಮಾಡ್ತೇವಲ್ವ, ರೋಲ್ ಮಾಡ್ತೇವಲ್ವ, ತುಂಬ ಒಳ್ಳೆಯದಾಗ್ತದೆ. ಖಂಡಿತ ಟ್ರೈ ಮಾಡಿ. 1 ರೂಪಾಯಿ ಖರ್ಚಿಲ್ಲದೇ ಮನೇಲಿರುವಂತಹ ಪ್ರಾಡಕ್ಟನ್ನೇ ನಾವು ಯೂಸ್ ಮಾಡಿಕೊಂಡು ಎಕ್ಸಸೈಸ್ ಈಸಿಯಾಗಿ ಮಾಡ್ಕೊಳ್ಬೋದು. ಫ್ರೆಂಡ್ಸ್, ನೋಡಿದ್ರಲ್ಲ ಎಕ್ಸಸೈಸ್ ಎಷ್ಟು ಸಿಂಪಲ್ಲಾಗಿ ಹೇಳಿದ್ದೇನೆ. ಇದು ಒಬ್ಬೊಬ್ಬರು ಕೇಳ್ತಾ ಇದ್ರು, ನಿಮ್ಗೆ ಹೇಗೆ ಗೊತ್ತು ಅಂತೇಳಿ ಒಬ್ಬರು ಕಮೆಂಟ್ ಮಾಡಿದರು ನನಗೆ ಲಾಸ್ಟ್ ಟೈಮು. ಇದನ್ನೆಲ್ಲ ನಾನು ಮನೆಯಲ್ಲಿ ಮಾಡುವಂಥದ್ದೇ. ಇದು ಕೆಲವೊಬ್ಬರು ನಿಮಗೆ ಈಗ ಫಿಸಿಯೋಥೆರಪಿಗೆ ಹೋದಲ್ಲಿ ಅಥವಾ ಆಯುರ್ವೇದಿಕಲ್ಲಿ ಹೋದಲ್ಲಿ ಕೆಲವೊಬ್ಬರು ಎಕ್ಸಸೈಸನ್ನು ಹೇಳಿ ಕೊಡ್ಬೋದು ನಿಮಗೆ. ನೋಡಿ, ನಾವು ದುಡ್ಡು ಕೊಟ್ಟು ತರುವಂಥದ್ದು ಏನಿಲ್ಲ, ಎಲ್ಲ ಮನೇಲಿರುವಂಥದ್ದೇ ಅಲ್ವಾ. ಫ್ರೀಯಾಗಿ ನಾವು ಮಾಡ್ಕೊಳ್ಬೋದು, ನೋವನ್ನು ಸಹ ಕಮ್ಮಿ ಮಾಡ್ಕೊಳ್ಬೋದು. ಇದಂತೂ ಎಲ್ಲರ ಮನೇಲಿ ಇರ್ತದೆ. ಇದು ನೀವು ಅಂದರೆ ನೀವು ಯೂಸ್ ಮಾಡುವಂಥದ್ದನ್ನು ತಗೊಳ್ಬೇಡಿ, ಯಾಕಂದರೆ ಕಾಲಲ್ಲಿ ಇದು ಮಾಡೋದಲ್ಲ ಇದು. ಏನಾದರೂ ನಿಮ್ಮ ಮನೇಲಿ ಎಕ್ಸ್ಟ್ರಾ ಇದ್ದರೆ ಇದನ್ನು ಯೂಸ್ ಮಾಡಿ, ತುಂಬ ಒಳ್ಳೆಯದಾಗ್ತದೆ. ಕಾಲು ನೋವು ನಿಜವಾಗ್ಲೂ ಕಮ್ಮಿ ಆಗ್ತದೆ. ಅಥವಾ ನರದ್ದು ಪ್ರಾಬ್ಲಮ್, ಅಥವಾ ನಡೆಯುವಾಗ ಒಮ್ಮೊಮ್ಮೆ ನೋಡಿ ಬ್ಯಾಲೆನ್ಸ್ ನಮಗೆ ಹೀಗೆ ಹೀಗೆ ಆಗ್ತದಲ್ಲ ಈ ಥರ ಒಮ್ಮೆ, ಅದೆಲ್ಲ ಕಮ್ಮಿ ಆಗ್ತಾ ಹೋಗ್ತದೆ ಇದರಲ್ಲಿ. ಖಂಡಿತ ಟ್ರೈ ಮಾಡಿ. ವಿಡಿಯೋ ನೋಡಿದ್ದಕ್ಕೆ thank you.